ಗೆಳೆಯರೇ, ಮಾಯಾಮೃಗದ ವಿಶೇಷ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನ ಬನವಾಸಿ. ಈ ಬನವಾಸಿ ಪ್ರಕೃತಿ ಮಡಿಲಲ್ಲಿ ಗಿರಿಗಂಧರಗಳ ಸಾಲಿನಲ್ಲಿ ಮೈದೊಳೆದು ವರದಾ ನದಿ ತೀರದಲ್ಲಿ ಸಿಂಗರಿಸಿದ್ದ ಪಟ್ಟಣ. ಇದು ಕನ್ನಡ ನಾಡನ್ನ ಆಳಿದ ವಿಶ್ವಶ್ರೇಷ್ಠ ವಂಶವೊಂದು ಜನ್ಮ ತಾಳಿದಂತಹ ಪವಿತ್ರ ಭೂಮಿ. ಆದಿಕವಿ ಪಂಪ ಈ ಬನವಾಸಿಯಲ್ಲಿ ಮರಿದುಂಬಿಯಾಗಿ ಇಲ್ಲ ಕೋಗಿಲೆಯಾಗಿ ಹುಟ್ಟುವೆ ಎಂದು ಭರತ ಕಾವ್ಯದಲ್ಲಿ ಬಣ್ಣಿಸಿದಂತಹ ಪವಿತ್ರವಾದ ಭೂಮಿ ಇದು. ಕನ್ನಡ ನಾಡಿನ ಸುಭದ್ರ ನೆಲೆ, ವೀರ ಕನ್ನಡಿಗ ಮಯೂರವರ್ಮನಿಗೆ ಜನ್ಮ ಕೊಟ್ಟಂತಹ ಭೂಮಿ. ಮಯೂರವರ್ಮ ಕೋಟ್ಯಾಂತರ ಜನರ ಸ್ವಾಭಿಮಾನದ ಪ್ರತೀಕ. ಆ ಒಂದು ಘಟನೆ ರಾಜ್ಯವನ್ನ ಕಟ್ಟಲು ಕಾರಣ ಆಯಿತು ಅಂದ್ರೆ ಮಯೂರವರ್ಮನ ಎದೆಯಲ್ಲಿ ಅದೆಂತಹ ರೋಷಾಗ್ನಿ ಜ್ವಾಲೆ ಹುಟ್ಟಿರಬೇಕು ಅಲ್ವೇ? ಕದಂಬ ಅದು ಕನ್ನಡ ನಾಡಿನಲ್ಲಿ ಕೀರ್ತಿಯ ಶಿಖರಕ್ಕೆ ಮುಕುಟವಿಟ್ಟಂತಹ ವಂಶ. ಈ ವಂಶದ ಅರಸ ಮಯೂರ ವರ್ಮ ಇಡೀ ಕನ್ನಡ ನಾಡನ್ನ ಒಂದುಗೂಡಿಸಿ ಆಳಿದ ಮೊದಲ ಅರಸ ಎಂಬ ಕೀರ್ತಿಗೆ ಪಾತ್ರರಾದಂಥವರು. ಕ್ರಿಸ್ತಶಕ ಮುನ್ನೂರ ನಲವತ್ತೈದರಲ್ಲಿ ಮಯೂರ ಕದಂಬ ವಂಶದ ಆಳ್ವಿಕೆಗೆ ಭದ್ರ ಬುನಾದಿಯನ್ನ ಹಾಕಿದ್ದ. ಈತ ಬ್ರಾಹ್ಮಣ ಮನೆತನದಲ್ಲಿ ಹುಟ್ಟಿದ್ದಂತಹ ಅರಸ. ಮಯೂರವರ್ಮ, ಮಯೂರ ಶರ್ಮ ಎಂದು ಕರೆಯಲ್ಪಡುತ್ತಿದ್ದ ಮಯೂರನೇ ಈ ವಂಶದ ಪುನರ್ ಪ್ರತಿಷ್ಠಾಪಿಸಿದ್ದು ಎಂದು ಹೇಳಲಾಗುತ್ತೆ. ಕನ್ನಡದ ಮೊಟ್ಟ ಮೊದಲ ಶಾಸನವಾದಂತಹ ಹಲ್ಮಿಡಿ ಶಾಸನದಲ್ಲಿ ಕದಂಬರ ಬಗ್ಗೆ ಉಲ್ಲೇಖವಿದೆ. ಗೆಳೆಯರೆ, ಮಯೂರವರ್ಮ ಹುಟ್ಟಿದ್ದು ಶಿವಮೊಗ್ಗ ಜಿಲ್ಲೆಯಲ್ಲಿರುವ ಶಿಕಾರಿಪುರ ತಾಲೂಕಿನ ತಾಳಗುಂದ ಗ್ರಾಮದಲ್ಲಿ. ಅಲ್ಲಿನ ಬ್ರಾಹ್ಮಣ ಕುಟುಂಬದ ಬಂಧು ಸೇನನ ಮಗನಾಗಿ ಹುಟ್ಟಿದ ಮಯೂರ ತನ್ನ ತಾತ ವೀರಶರ್ಮರ ಮಾರ್ಗದರ್ಶನದಲ್ಲಿ ವಿದ್ಯಾಭ್ಯಾಸ ಶುರು ಮಾಡ್ತಾನೆ. ಇವರ ತಾತ ವೇದದ ಅಧ್ಯಯನಕ್ಕಾಗಿ ಮಯೂರವರ್ಮರನ್ನ ಕಂಚಿಗೆ ಕರೆದುಕೊಂಡು ಹೋಗ್ತಾರೆ. ಅಲ್ಲಿನ ಅರಸ ಪಲ್ಲವರ ಸ್ಕಂದವರ್ಮ ಆಳ್ವಿಕೆ ನಡೆಸ್ತಾ ಇರ್ತಾನೆ. ಪಲ್ಲವರ ಕುದುರೆ ಸವಾರ ಮಯೂರವರ್ಮನಿಗೆ ಅವಮಾನವನ್ನು ಮಾಡ್ತಾನೆ. ಕುದುರೆ ಸವಾರನಿಂದ ಅವಮಾನಗೊಂಡಂತಹ ಮಯೂರವರ್ಮ ಪಲ್ಲವರಾಜನ ಮುಂದೆ ನ್ಯಾಯ ಕೇಳ್ತಾನೆ. ಆದರೆ ಸ್ಕಂದವರ್ಮ ಮಯೂರವರ್ಮನಿಗೆ ಮತ್ತಷ್ಟು ಅವಮಾನವನ್ನು ಮಾಡ್ತಾನೆ. ವೇದಾಭ್ಯಾಸಗಳನ್ನು ಬಿಟ್ಟು ಆತ ಕ್ಷತ್ರಿಯನಾಗಿ ಬದಲಾಗ್ತಾನೆ. ಅರವತ್ನಾಲ್ಕು ವಿದ್ಯೆಗಳಲ್ಲಿ ಪಾರಂಗತ ಪ್ರವೀಣನಾಗ್ತಾನೆ. ಈತನ ಬೆಳವಣಿಗೆ ಕಂಡಂತಹ ಪಲ್ಲವರು ಆತನನ್ನ ಬಂಧಿಸಲು ಸಂಚು ರೂಪಿಸ್ತಾರೆ. ಇದನ್ನ ತಿಳಿದ ಮಯೂರವರ್ಮ ಮಾರುವೇಷದಿಂದ ತಪ್ಪಿಸಿಕೊಂಡು ಶ್ರೀಶೈಲಂ ಬೆಟ್ಟಗಳ ಸಾಲನ್ನ ತಲುಪ್ತಾನೆ. ಇದೇ ಸಂದರ್ಭದಲ್ಲಿ ಸಮುದ್ರಗುಪ್ತ ದಂಡಯಾತ್ರೆ ಬಂದು ಪಲ್ಲವರ ವಿಷ್ಣುಗೋಪರನ್ನ ಸೋಲಿಸಿರ್ತಾನೆ. ಮಯೂರವರ್ಮನಿಗೆ ಬುಡಕಟ್ಟು ಜನರ ಸಹಾಯದೊಂದಿಗೆ ಯುದ್ಧ ಸಾರಿ ಪಲ್ಲವರ ವಿರುದ್ಧ ಗೆದ್ದು ಕದಂಬ ವಂಶಕ್ಕೆ ಅಡಿಪಾಯವನ್ನ ಹಾಕ್ತಾನೆ. ಅದೊಂದು ಅವಮಾನ ಒಂದು ಸಂಸ್ಥಾನವನ್ನೇ ಹುಟ್ಟು ಹಾಕ್ಬಿಡ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ.